Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ತುಂಬ ಜನ ಈ ಒಂದು ಸಮಯದಲ್ಲಿ ಅಂದರೆ ಮಹಾಲಯ ಅಮಾವಾಸ್ಯೆ ದಿವಸ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾ ಇರ್ತೀರಿ. ಹಾಗಾಗಿ ಮನೆಯಲ್ಲಿ ದೇವರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಥವಾ ಮಹಾಲಯ ಅಮಾವಾಸ್ಯೆ ಪೂಜೆಯನ್ನು ನಾವು ಹೇಗೆ ಮಾಡಬೇಕು, ಮನೆಯ ಮುಂದೆ ರಂಗೋಲಿ ಹಾಕಬಹುದಾ, ಹೀಗೇನೆ ಅದ್ರ ಜೊತೆಲಿ ನಮ್ಗೆ ಏನಪ್ಪ ಅಂದರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಇರೋದಿಲ್ಲ, ಆದರೂ ಕೂಡ ಆಚರಣೆ ಹೇಗೆ, ಹೀಗೇನೆ ತುಂಬ ವಿಚಾರಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ಅಮಾವಾಸ್ಯೆಯ ಬಗ್ಗೆ ತಿಳಿಸಿರುವ ಹಾಗೆ ಇಪ್ಪತ್ತೊಂದನೆಯ ತಾರೀಕು ಭಾನುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತ ಎರಡನೆಯ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ ಇರ್ತದೆ. ನಾವು ಈ ಒಂದು ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಭಾನುವಾರ ಇಪ್ಪತ್ತೊಂದನೇ ತಾರೀಕಾಗಿರುತ್ತದೆ. ಹಾಗೆ ಸೂರ್ಯಗ್ರಹಣ ಕೂಡ ರಾತ್ರಿ ಸುಮಾರು ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮುಗಿಯುವುದು ಸೆಪ್ಟೆಂಬರ್ ಇಪ್ಪತ್ತೆರಡು ಬೆಳಗ್ಗೆ ಮೂರು ಗಂಟೆ ಇಪ್ಪತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದರೆ ಅದು ನಮ್ಮ ಭಾರತದಲ್ಲಿ ಗೋಚರ ಇಲ್ಲದೆ ಇರೋದರಿಂದ ನಮಗೆ ಅದು ಸೂತಕ ಮಾನ್ಯ ಇರೋದಿಲ್ಲ. ಹಾಗಾಗಿ ನಿಮಗೆ ಯಾವುದೇ ಗೊಂದಲವಿಲ್ಲದೇ ನೀವು ಅವತ್ತಿನ ದಿವಸ ಮಹಾಲಯ ಅಮಾವಾಸ್ಯೆ ಮತ್ತು ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ಹಾಗಾದಾಗ ಇವಾಗ ನಾವು ಪೂಜೆ ಯಾವ ರೀತಿ ಮಾಡಬೇಕು, ಹಾಗೆಯೇ ಪಿತೃಪಕ್ಷ ಪೂಜೆ ಯಾವ ರೀತಿ ಮಾಡಬೇಕು ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಈಗ ಮೊದಲು ನಾನು ದೇವರ ಮನೆಯಿಂದನೇ ಬರ್ತೇನೆ. ಈಗ ದೇವರ ಮನೆ ಅಂತ ಬಂದಾಗ ಏನಾಗುತ್ತೆ ಅಂದರೆ, ಪಿತೃಗಳ ಈ ಒಂದು ಮಹಾಲಯ ಅಮಾವಾಸ್ಯೆ ದಿವಸ ಪ್ರತಿಯೊಬ್ಬರ ಮನೆಗೂ ಕೂಡ ಪಿತೃಗಳು ಬಂದು ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾವು ಅವತ್ತಿನ ದಿವಸ ಪಿತೃಪಕ್ಷ ಅಂತೇಳಿ ಆಚರಣೆ ಮಾಡ್ತೇವೆ. ಹಾಗಾಗಿ ನೀವು ಈಗ ಒಂದು ಪಕ್ಷದಲ್ಲಿ ನೀವು ಅವತ್ತಿನ ದಿವಸ ಪಿತೃಪಕ್ಷ ಆಚರಣೆ ಮಾಡಿಲ್ಲ ಅಂತ ಅಂದ್ಕೊಳ್ಳಿ, ನಾವು ದೇವರ ಮನೇಲಿ ಯಾವ ರೀತಿ ಪೂಜೆ ಮಾಡ್ಬೋದು ಅಂತಂದರೆ ನೀವು ಸರಳವಾಗಿ ಪೂಜೆ ಮಾಡ್ಕೋಬೇಕಾಗುತ್ತದೆ. ಅಂದರೆ ನೀವು ಒಂದು ಈಗ ಅಮಾವಾಸ್ಯೆಗೊಮ್ಮೆ ಅಲ್ವಾ ನಾವು ಕಾಯಿಯನ್ನು ಬದಲಾವಣೆ ಮಾಡ್ಕೊಳ್ಳೋದು, ಮಾಡ್ಬೋದು ಅಥವಾ ಮಾಡ್ದೇನೆ ಇರ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂದರೆ ಅದ್ರ ನಂತರದ ದಿವಸವೇ ನಮಗೆ ಒಂದು ದಸರಾ ಕೂಡ ಪ್ರಾರಂಭವಾಗುತ್ತದೆ. ಹಾಗಾಗಿ ಮಹಾಲಯ ಅಮಾವಾಸ್ಯೆ ದಿವಸ ಬೇಕಾದರೆ ನೀವು ಪಿತೃಪಕ್ಷನೂ ಆಗಿರೋದ್ರಿಂದ ಕಾಯಿ ಬದಲಾವಣೆ ಅದು ನಿಮ್ಮ ಒಂದು ಸ್ವಂತ ಇಚ್ಛೆ ಆಗಿರುತ್ತದೆ. ಅದು ಬದಲಾವಣೆ ಮಾಡ್ಬೋದು ಅಥವಾ ಮಾಡ್ದೇನೂ ಇರ್ಬೋದು. ನೀವು ಬದಲಾವಣೆ ಮಾಡೋದಾದರೆ ನೀವು ಹಳೆ ಕಾಯಿಯನ್ನು ತೆಗೆದಿಟ್ಟು ಹೊಸ ಕಾಯಿಯನ್ನಿಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ನಾವು ನಿಂಬೆಹಣ್ಣನ್ನು ನಾವು ಸಾಮಾನ್ಯವಾಗಿ ಅಮಾವಾಸ್ಯೆ ಅಂದ ತಕ್ಷಣ ಬಾಗಿಲಿಗೂ ನಿಂಬೆಹಣ್ಣನ್ನು ಹೆಚ್ಚ್ ಹೆಚ್ಚಿಡ್ತೇವೆ, ಹಾಗೆ ದೇವರ ಮುಂದೆನೂ ಹೆಚ್ಚಿಡ್ತೇವೆ. ಈ ಪಿತೃಪಕ್ಷ ಅಮಾವಾಸ್ಯೆಯಲ್ಲಿ ನಾವು ಆ ರೀತಿ ಮಾಡೋದಕ್ಕೆ ಬರೋದೇ ಇಲ್ಲ. ನಾವು ಬಾಗಿಲಿಗೆ ರಂಗೋಲಿ ಹಾಕೋದಕ್ಕೆ ಬರೋದೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪಿತ್ ನಾನು ಈಗಾಗಲೇ ಹೇಳ್ದಾಗ ನಿಮಗೆ ಪಿತೃಗಳು ಈ ಒಂದು ಸಮಯದಲ್ಲಿ ಮನೆಗೆ ಬಂದು ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇರುತ್ತೆ. ಹಾಗಾಗಿ ನೀವು ಪಿತೃಪಕ್ಷ ಆಚರಣೆ ಮಾಡಿ ಬಿಡಿ, ಆದರೂ ಕೂಡ ಬಾಗಿಲ ಮುಂದೆ ನೀವು ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಪಿತೃಪಕ್ಷವನ್ನು ತುಂಬ ಶಾಂತವಾಗಿ ಸೌಮ್ಯವಾಗಿ ಹಾಗೂ ಕೆಲವೊಂದು ಸ್ಥಳ ಅಂತ ಅದಕ್ಕೆ ಅಂತಲೇ ಇರುತ್ತೆ. ಮನೆಗಳಲ್ಲಿ ಪೂಜೆ ಮಾಡದೇ ಇರುವಂಥವರು ಶ್ರಾದ್ದ ಅಂತೇಳಿ ಅಲ್ಲಿ ಹೋಗಿ ಅವರು ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಈಗ ನೀವು ಮನೆಯಲ್ಲಿ ಮಾಡುವಂಥವ್ರು ಏನಪ್ಪ ಅಂತಂದರೆ ನಾವು ಅವರ ಒಂದು ಪಿತೃಗಳು ಏನು ನಮ್ಮನ್ನು ನಮ್ಮನ್ನು ಬಿ ಅಗಲಿರ್ತಾರೋ ಅವರ ಭಾವನೆಗಳಿಗೆ ನಾವು ಬೆಲೆ ಕೊಡಬೇಕಾಗುತ್ತದೆ.
ಅಂದರೆ ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ, ಈಗ ನೀವು ಪ್ರತಿಯೊಬ್ಬರ ಮನೇಲೂ ಹಿರಿಯರು ಇದ್ದೇ ಇರ್ತಾರೆ, ನಿಮಗೆ ಗೊತ್ತಿರುವಂಥದ್ದೇ ಅವರ ಭಾವನೆಗಳು ಯಾವ ರೀತಿ ಇರುತ್ತೆ ಅಂತೇಳಿ. ಮನೇಲಿ ಎಲ್ಲರೂ ಸೇರ್ಕೋಬೇಕು, ಚೆನ್ನಾಗಿ ಅಡುಗೆ ಮಾಡಬೇಕು, ಎಲ್ಲರೂ ಸೇರಿ ಊಟ ಮಾಡಬೇಕು, ಹಬ್ಬ ಹಬ್ಬ ಹಬ್ಬಗಳನ್ನ ಆಚರಣೆ ಮಾಡಬೇಕು. ಅವರ ಆಸೆಗಳು ಈ ರೀತಿ ಇರುತ್ತೆ. ಮನೇಲಿ ತುಂಬ ಜನ ಸೇರ್ಕೋಬೇಕು, ಎಲ್ಲ ಸಣ್ಣ ನೆಂಟರು ಬರಬೇಕು, ಆ ರೀತಿಯಾಗಿ. ಹಾಗಾಗಿ ಪಿತೃಪಕ್ಷದಲ್ಲಿ ನೀವು ನೀವು ಎಷ್ಟೇ ದೂರ ಇದ್ದರೂ ಕೂಡ ಎಲ್ಲರೂ ಕೂಡ ಒಂದು ಕಡೆ ಸೇರಿಕೊಂಡು ಈ ಪಿತೃಪಕ್ಷವನ್ನು ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆಯೇ ಈಗ ನಮ್ಮ ನಾನು ನಿಮಗೆ ರಂಗೋಲಿ ಬಗ್ಗೆ ಹೇಳ್ತಾ ಇದ್ದೆ. ಈಗ ಕೆಲವೊಬ್ರು ಗೊತ್ತಿಲ್ಲದೇ ರಂಗೋಲಿ ಹಾಕ್ತಾ ಇರ್ತಾರೆ. ನಾವು ಯಾವಾಗಿಂದ ಒಂದು ಮಾಡಬೇಕು ಅಂತಂದರೆ, ಈಗ ಮೊನ್ನೆ ಹುಣ್ಣಿಮೆ ಆಯ್ತಲ್ಲ, ಅವಾಗಿಂದನೂ ನಮ್ಮ ಮಹಾಲಯ ಅಮಾವಾಸ್ಯೆವರೆಗೂ ಬಾಗಿಲ ಮುಂದೆ ನೀವು ಅಮಾವಾಸ್ಯೆ ಹಿಂದಿನ ದಿವಸ ತನಕ ಏನಪ್ಪ ಅಂದರೆ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಬೋದು, ತೊಂದರೆ ಇಲ್ಲ. ಆದರೆ ನೀವು ಎಂದು ಅಮಾವಾಸ್ಯೆ ಆಚರಣೆ ಮಾಡ್ತೀರೋ ಅಂದಿನ ದಿವಸ ನಾವು ಬಾಗಿಲಿಗೆ ಹಾಕೋಂಗೇ ಇಲ್ಲ, ಏನನ್ನೂ ಕೂಡ ಹಾಕೋದಕ್ಕೆ ಬಿಡಬೇಡಿ, ಒರೆಸ್ಬಿಟ್ಟು ಹಾಗೆ ಖಾಲಿ ಬಿಟ್ಬಿಡಿ. ಈಗ ಬೇರೆ ದಿವಸ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಈ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಹದಿನೈದು ದಿವಸ ಏನಿರುತ್ತೋ ಅದು ನಮಗೆ ಪಿತೃಪಕ್ಷವಾಗಿರುತ್ತದೆ. ಹಾಗಾಗಿ ಬಣ್ಣಗಳನ್ನೆಲ್ಲ ತುಂಬೋದಕ್ಕೆ ಬರೋದಿಲ್ಲ. ಅಂದರೆ ರಂಗೋಲಿ ಹಾಕಿ ನಾವು ಬಣ್ಣಗಳು ತುಂಬ್ತೀವಲ್ಲ, ಆ ರೀತಿಯೆಲ್ಲ ಮಾಡಬಾರ್ದು. ನೀವು ಸರಳವಾಗಿ ನೀವು ಒಂದು ಬಿಳಿ ರಂಗೋಲಿ ಅಂದರೆ ರಂಗ ರಂಗೋಲಿ ಹಿಟ್ಟಲ್ಲಿ ನೀವು ಒಂದು ರಂಗೋಲಿ ಹಾಕ್ಕೋಬೋದು. ಆದರೆ ಅಮಾವಾಸ್ಯೆ ಆಚರಣೆ ಮಾಡುವಂಥ ದಿನದಲ್ಲಿ ಮಾತ್ರ ನಾವು ಯಾವುದೇ ಕಾರಣಕ್ಕೂ ರಂಗೋಲಿ ಹಾಕಬಾರ್ದು. ಹಾಗೆ ದೇವರ ಮು ದೇವರ ಮುಂದೆ ಪೂಜೆ ಅಂತ ಬಂದಾಗ ನೀವು ಜಸ್ಟ್ ಪೂಜೆ ಮಾಡ್ಕೋಬೋದೇ ವಿನಃ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳಿ ಅಷ್ಟೇ ವಿನಃ ಕಾಯಿ ಒಡೆಯೋದಕ್ಕೆ ಬರೋದಿಲ್ಲ, ಮಂಗಳಾರತಿನೂ ಸಹ ಮಾಡಬಾರ್ದು. ಜಸ್ಟ್ ಊದಿನ ಕಡ್ಡಿ ಬೆಳಗ್ಗೆ ದೀಪವನ್ನು ಹಚ್ಚಿ ನೀವು ಬಾಗಿಲನ್ನು ಹಾಕಿ, ದೇವರ ಮನೆ ಬಾಗಿಲನ್ನು ಹಾಕಿ ನಂತರದಲ್ಲಿ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡಬಹುದು. ಸಾಮಾನ್ಯವಾಗಿ ಏನಪ್ಪ ಅಂತಂದರೆ ಪ್ರತಿ ಯಾವಾಗಲೂ ಅಷ್ಟೇ, ಮಹಾಲಯ ಅಮಾವಾಸ್ಯೆ ಅಂತಲೇ ಅಲ್ಲ, ಯಾವಾಗಲೂ ಪಿತೃಪಕ್ಷ ಆಚರಣೆ ಮಾಡುವಂಥವ್ರು ಮಧ್ಯಾಹ್ನದ ಸಮಯದಲ್ಲೇ ಮಾಡುವಂಥ ಮಾಡುವಂಥ ಪೂಜೆ ಆಗಿರುತ್ತದೆ. ಇನ್ನು ಮತ್ತೆ ಕೆಲವೊಬ್ರು ಏನಪ್ಪ ಅಂತಂದರೆ ರಾತ್ರಿಯ ಸಮಯದಲ್ಲಿ ಮಾಡ್ತಾರೆ. ಯಾಕೆ ಅಂತಂದರೆ ಕೆಲವೊಬ್ಬರು ರಾತ್ರಿಯ ಸಮಯದಲ್ಲಿ ಸಾಮಾನ್ಯವಾಗಿ ಮಾಡುವಂಥವ್ರು ಸ ಒಂದು ನಾನ್ ವೆಜ್ ಅಂತಂದರೆ ಮಾಂಸಾಹಾರ ಪೂಜೆ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡುವಂಥವ್ರು ಇರ್ತಾರೆ. ಹಾಗೆ ಹಗಲಿನಲ್ಲಿ ಮಾಡುವಂಥವರು ಕೆಲವೊಬ್ಬರು ಮನೇಲಿ ಸಸ್ಯಾಹಾರನೂ ಇರುತ್ತೆ, ಕೆಲವೊಬ್ಬರು ಮನೇಲಿ ಮಾಂಸಾಹಾರನೂ ಇರುತ್ತೆ. ಅವರವರ ಮನೆ ಪದ್ಧತಿ ಅಂತ ಅವ್ರು ಆಚರಣೆ ಮಾಡ್ತಾರೆ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಪಿತೃಪಕ್ಷದ ಬಗ್ಗೆ ನಾವು ಏನೇ ಹೇಳಿದ್ರು ಕೂಡ ನಮ್ಮ ನಮ್ಮ ಮನೆ ಪದ್ಧತಿ ಅಂತಲೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ಆದರೆ ಕೆಲವೊಂದು ನಿಯಮಗಳು ಏನಿರುತ್ತೋ ಅದು ನಾನು ನನಗೆ ಗೊತ್ತಿರುವಷ್ಟು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವ ರೀತಿಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ಇದನ್ನೆಲ್ಲವನ್ನು ಕೂಡ ನೀವು ಆಚರಣೆ ಮಾಡಬಹುದು. ಅಂದರೆ ಬಾ ದೇವರ ಮನೆ ಬಾಗಿಲು ಹಾಕುವಂಥದ್ದು, ಮುಂಭಾಗದಲ್ಲಿ ರಂಗೋಲಿ ಹಾಕದೇ ಇರುವಂಥದ್ದು, ಇವೆಲ್ಲವೂ ಕೂಡ ನಾವು ಪಿತೃಪಕ್ಷ ಪಕ್ಷದಲ್ಲಿ ನಾವು ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗುತ್ತದೆ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಪಿತೃಪಕ್ಷ ಆಚರಣೆ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಕೆಲವೊಬ್ರು ಮನೇಲಿ ಏನಾಗುತ್ತೆ ಅಂದರೆ ಬೇರೆ ಬೇರೆ ದಿವಸಗಳಲ್ಲಿ, ಈಗ ಗಣೇಶ ಚತುರ್ಥಿಯಲ್ಲಿ ಪೂಜೆ ಮಾಡಿರ್ತಾರೆ, ಅಥವಾ ಕೆಲವೊಬ್ರು ಯುಗಾದಿಯಲ್ಲಿ ಮಾಡ್ತಾರೆ, ಕೆಲವೊಬ್ರು ದೀಪಾವಳಿಯಲ್ಲಿ ಮಾಡ್ತಾರೆ. ಹಂಗೆ ಅವರ ಮನೆ ಪದ್ಧತಿಯಿಂದ ಪಿತೃಪಕ್ಷ ಆಚರಣೆ ಮಾಡ್ತಾ ಇರ್ತಾರೆ. ಅವ್ರು ಏನು ಮಾಡ್ಬೋದು ಅಂತಂದರೆ, ಅವತ್ತಿನ ದಿವಸ ನೀವು ದೇವರ ಮನೇಲಿ ಪೂಜೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಹಿರಿಯರ ಫೋಟೋದ ಮುಂದೆ ಒಂದು ಮೊಸರನ್ನವನ್ನು ಮಾಡಿ ಅವತ್ತಿನ ದಿವಸ ಆದಷ್ಟು ಪೂಜೆ ಎಲ್ಲ ಆದ ನಂತರದಲ್ಲಿ ಕ ನಿಮ್ಮ ಟೆರೆಸ್ ಮೇಲೆ ಆಗಿರ್ಬೋದು ಅಥವಾ ಯಾವ್ದಾದ್ರು ಮರದ ಕೆಳಗೆ ಆಗಿರ್ಬೋದು ಒಂದು ಮೊಸರನ್ನ ಮತ್ತು ಒಂದು ಲೋಟ ನೀರನ್ನು, ಹಾಗೇನೆ ಅವತ್ತಿನ ದಿವಸ ಒಂದು ಏನಾರ ಸಿಹಿ ಮಾಡಿ ಸಿಹಿ ಮಾಡಿ ಎರಡನ್ನೂ ಕೂಡ ನೀವು ತೆಗೆದುಕೊಂಡೋಗಿ ನೀವು ಆ ಒಂದು ಕಾಗೆಗಳಿಗೆ ಇಡುವುದು, ಕಾಗೆನಾಗಲಿ ಅಥವಾ ಬೇರೆ ಪಕ್ಷಿಗಳು ತಿಂದರೂ ಪರವಾಗಿಲ್ಲ, ಅಲ್ಲಿ ಹೋಗಿ ನೀವು ಇಟ್ಟು ಬರುವುದು ತುಂಬಾ ಒಳ್ಳೆಯದು. ಅಂದರೆ ನಾನು ಹೇಳ್ತಿರೋದು ಪಿತೃಪಕ್ಷ ಆಚರಣೆ ಮಾಡದೇ ಇರುವಂಥವ್ರು, ಬೇರೆ ದಿವಸ ಮಾಡುವಂಥವ್ರಿಗೆ ಈ ಮಾತು ಅನ್ವಯವಾಗುತ್ತದೆ. ಇನ್ನು ಮಹಾಲಯ ಅಮಾವಾಸ್ಯೆಯ ಪೂಜೆಯ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಪಿತೃಪಕ್ಷ ಯಾವ ರೀತಿ ಆಚರಣೆ ಮಾಡ್ಬೋದು ಅಂತೇಳಿ ಕೂಡ ಅದನ್ನು ಕೂಡ ನಿಮಗೆ ನಾನು ಸರಳವಾಗಿ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರೋಂಥ ಮಾಹಿತಿ ಎಲ್ಲರೂ ಕೂಡ ಉಪಯುಕ್ತ ಉಪಯುಕ್ತವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.